ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗ ನಟ darshan, ಪವಿತ್ರ ಗೌಡ ಸೇರಿದಂತೆ ಒಟ್ಟು 13 ಮಂದಿ ಅರೆಸ್ಟ್ ಆಗಿ 6 ದಿನಗಳ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ, ಸ್ಥಳ ಮಹಜರ್ ಕಾರ್ಯ ನಡೆಯುತ್ತೆ. ಈ ಪ್ರಕರಣದಲ್ಲಿ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿದ್ಯಾಕೆ, ಹಲ್ಲೆ ಯಾಕೆ ನಡೀತು, ಯಾರವರನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದ್ರು, ಹೇಗೆ ಈ ಪ್ರಕ್ರಿಯೆಗಳು ನಡೆದವು, ಯಾವ ರೀತಿಯಲ್ಲಿ ಯಾವ ಅಸ್ತ್ರಗಳನ್ನ ಬಳಸಿ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆಯನ್ನ ನಡೆಸಲಾಯಿತು, ಈ ಎಲ್ಲ ವಿಚಾರಗಳನ್ನ ಕೂಡ ಆರೋಪಿಗಳಿಂದ ಬಾಯಿ ಬಿಡಿಸುವಂತಹ ಪ್ರಯತ್ನ ನಡೀತಾ ಇರುತ್ತೆ, ವಿಚಾರಣೆ ನಡೆಸಲಾಗ್ತಾ ಇದೆ. ಜೊತೆಗೆ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆಯಾದಂತಹ ಜಾಗ ಏನಿದೆ, ಆ ಶೆಡ್ಗೆ ಕರೆದುಕೊಂಡು ಹೋಗಿ ಸ್ಥಳ ಮಹಜರ್ ಕಾರ್ಯವನ್ನ ನಡೆಸಲಾಗತ್ತೆ. ಎಷ್ಟು ಜನ ಬಂದಿದ್ರು, ಯಾರೆಲ್ಲ ಇದ್ರು, ಎಲ್ಲಿ ಇಲ್ಲಿ ನಿಂತಿದ್ರಿ, ಯಾವ ರೀತಿಯಲ್ಲಿ ಹಲ್ಲೆ ಮಾಡಿದ್ರಿ, ಇದೆಲ್ಲದ್ರ ಬಗ್ಗೆ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಬಹಳ ದೊಡ್ಡ ಲಾಸ್ ಅಂತಂದ್ರೆ ರೇಣುಕಾಸ್ವಾಮಿಯ ಕುಟುಂಬಸ್ಥರಿಗೆ. ರೇಣುಕಾಸ್ವಾಮಿಯವರ ತಾಯಿ ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ ಮೇಡಮ್.
ಮೇಡಮ್, ನಿಜಕ್ಕೂ ಕೂಡ ಬಹಳ ದೊಡ್ಡ ದುರಂತ, ತಮ್ಮ ಒಬ್ಬನೇ ಒಬ್ಬ ಮಗನನ್ನ ತಾವು ಕಳ್ಕೊಂಡಿದ್ದೀರಿ.
ಸೀತಾ ಹೇಳಿ ಮೇಡಮ್.
ಒಂದು ಮೆಸೇಜ್ ಹಾಕಿದ್ದಕ್ಕೆ ಆತನನ್ನ ಕೊಲೆ ಮಾಡಲಾಯಿತು ಎನ್ನುವಂತಹ ಆರೋಪ ಸದ್ಯಕ್ಕೆ ಕೇಳಿ ಬರ್ತಾ ಇರೋದು. ತಾವು ಅವನನ್ನ ಅಂದ್ರೆ ತಮ್ಮ ಮಗನನ್ನ ಕೊನೆ ಬಾರಿ ನೋಡಿದಂತಹ ದಿನ, ಆ ದಿನದಿಂದ ತಾವು ನೆನಪಿಸ್ಕೊಳ್ತಾ ಬರೋದಾದ್ರೆ ಏನಾಯ್ತು ಆವತ್ತು, ಏನಂತ ಹೇಳಿ ಮಗ ಹೊರಗೆ ಹೋದದ್ದು?
ಮೇಡಮ್, ಅವನು ಅಪೋಲೋ ಫಾರ್ಮಸಿ ಒಳಗೆ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್
ಅವರು ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಶನಿವಾರ ಬೆಳಗ್ಗೆ 9:30ಗೆ ಇಲ್ಲಿಂದ ಮನೆಯಿಂದ ಟೀ ಕುಡಿದು ಹೋದರು.
ಹ್ಮ್
ಅಲ್ಲೇ ಅಷ್ಟೇ. ಆಮೇಲೆ ನನಗೆ ಫೋನ್ ಮಾಡಿ, ನಾನು ಮಧ್ಯಾಹ್ನ ಊಟಕ್ಕೆ ಬರೋದಿಲ್ಲ, 4 ಜನ ಸ್ನೇಹಿತರಿದ್ದಾರೆ, ಅವ್ರ ಜೊತೆ ನಾನು ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀನಿ, 7 ಗಂಟೆ ಆಗುತ್ತೆ ಬರೋದು ಅಂತ ಹೇಳಿದರು.
ಹ್ಮ್
ಆಮೇಲೆ 7 ಗಂಟೆ ಆಯಿತು, ಅವನು ಯಾವಾಗ ಬರಲಿಲ್ವ, ಅರ್ಧ ಗಂಟೆ ವೆಯ್ಟ್ ಮಾಡಿದೆ, ಬಂದರೂ ಬರ್ಬೋದು. ಬಟ್ ಅವನಿಗೆ ಶನಿವಾರದೊತ್ತು ಯಾವಾಗಲೂ ಕ್ಲೋಸಿಂಗ್ ಇರೋದು, 11 ಗಂಟೆ ತನಕ ರಾತ್ರಿ ಕ್ಲೋಸ್ ಮಾಡ್ಕೊಂಡು ಬರ್ತಿದ್ದ.
ಹ್ಮ್
ಶನಿವಾರ ಒಂದೇ ದಿವಸ. ನಾನು ಆ ರೀತಿ ಬಂದು ಏನಾದ್ರು ಹೋಗಿ ಮತ್ತೆ ಕ್ಲೋಸ್ ಮಾಡ್ಕೊಂಡು ಬರ್ತಾನೇನೋ ಅನ್ನೋ ಇದ್ರ ಮೇಲೆ ಇದ್ದೆ.
ಹ್ಮ್
ಆದರೆ ಅವನು 7:30ಗೆ ನಾನು ಇವನು ಯಾವಾಗ 7 ಗಂಟೆಗೆ ಬರ್ತೀನಿ ನಾನು ಬರಲಿಲ್ವಲ್ಲ, 7:30ಗೆ ನಾನು ಫೋನ್ ಮಾಡಿದಾಗ ಸ್ವಿಚ್ ಆಫ್ ಬಂತು ಮೇಡಮ್.
ಹ್ಮ್
ಹ್ಞೂ
ಹೇಳಿ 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 ಮೇಡಮ್, ಏನ್ ಪ್ರಯತ್ನ ಮಾಡಿದ್ರಿ?
ಅಷ್ಟೇ ಮೇಡಮ್ ನಾವು ನೋಡಿದ್ದು.
ಹ್ಮ್
ಮತ್ತು ನಾವು ನಮ್ಮ ಪ್ರಯತ್ನ ನಾವು ಮಾಡಿದ್ವಿ. ನಾವು ರಾತ್ರಿ 11 ಆಯಿತು, 12 ಆಯಿತು, ಬರಲಿಲ್ಲ. ಮತ್ತು ಹೇಗೋ ರಾತ್ರಿ ಕಳೆದ್ವಿ, ಭಾನುವಾರ ಬೆಳಗ್ಗೆನೂ ಕಾದ್ವಿ.
ಹ್ಮ್
ಬಟ್ ಎಲ್ಲೋ ಹೋದನು ಒಂದೇ ಸಲಿಗೆ ಫಾರ್ಮಸಿಗೆ ಹೋಗ್ಬೋದು, ಆಮೇಲೆ ಮನೆಗೆ ಹೋದ್ರಾಯ್ತು ಅಂತ ಆ ರೀತಿಯೂ ಯೋಚನೆ ಮಾಡಿದ್ವಿ. ಇವನು ಆ ರೀತಿಯೂ ಬರಲಿಲ್ಲ. ಭಾನುವಾರ ಮಧ್ಯಾಹ್ನ ತನಕ ನೋಡಿದ್ವಿ. ನಮ್ಮ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಒಬ್ಬರು ಇಲ್ಲೇ ಲೋಕಲಲ್ಲೇ ಮಲ್ಲಿಕಾರ್ಜುನ್ ಅಂತ ಪೊಲೀಸ್ ಇದ್ದಾರೆ, ಅವರಿಗೆ ಇನ್ಫಾರ್ಮ್ ಮಾಡಿ ಅವರು ಅವನ ಫಾರ್ಮಸಿ ಹತ್ರ ಕರ್ಕೊಂಡೋಗಿ ಎಲ್ಲ ಚೆಕ್ ಮಾಡಿ, ಅಲ್ಲಿ ಆತ ಗಾಡಿ ನಿಲ್ಲಿಸಿರ್ಲಿಲ್ಲ. ಗಾಡಿ ಎಲ್ಲಿ ನಿಲ್ಲಿಸ್ತೀಯ ಅಂತ ನಾನು ಕೇಳಿದಾಗ ಅಲ್ಲೇ ಫಾರ್ಮಸಿ ಹತ್ರನೇ ನಿಲ್ಲಿಸಿ ಹೋಗ್ತೀನಿ ಅಂತ ನನ್ನ ಎದುರಿಗೆ ಹೇಳಿದ್ದ.
ಹ್ಮ್
ಬಟ್ ಇವ್ರು ಹೋದಾಗ ಅಲ್ಲಿ ಗಾಡಿ ಇರಲಿಲ್ಲ. ಅಲ್ಲೆಲ್ಲ ನೋಡಿದ್ದಾರೆ, ಅಲ್ಲಿರೋರ್ನೆಲ್ಲ ಕೇಳಿದ್ದಾರೆ, ಅವ್ರನ್ನೆಲ್ಲ ಸ್ಟಾಫ್ಸ್ನೆಲ್ಲ. ಇಲ್ಲ ಮೇಡಮ್, ಅವ್ರು ಇವತ್ತು ಬೆಳಗ್ಗೆ ಬಂದಿಲ್ಲ, ರಜಾ ಹಾಕಿ ಹೋಗಿದ್ದಾರೆ, ಸಾಯಂಕಾಲ 6 ಗಂಟೆಗೆ ಬರ್ತೀನಿ ಅಂತ ಹೇಳೋಗಿದ್ದಾರೆ ಅಂತ ಅಷ್ಟೇ ಹೇಳಿ ಕಳಿಸಿದ್ದಾರೆ ಅವರು.
ಹ್ಮ್ ಹ್ಮ್
ಆಮೇಲಿಂದ ಏನಾಯಿತು, ಹೇಗಾಯಿತು, ಯಾರು ಕರ್ಕೊಂಡೋದ್ರು ಅನ್ನೋದು ನಮಗೂ ಗೊತ್ತಿಲ್ಲ. ಅವರು ಅಲ್ಲಿ ಫಾರ್ಮಸಿಯಿಂದನೇ ಕರ್ಕೊಂಡೋಗಿಲ್ಲ, ಅವರು ಎಲ್ಲೋ ಬೇರೆ ಜಾಗದಿಂದ ಕರ್ಕೊಂಡೋಗಿದ್ದಾರೆ. ಯಾಕೆಂದರೆ ಅಲ್ಲಿ CCTV camera ಇರೋದ್ರಿಂದ ಗೊತ್ತಾಗ್ಬೋದು ಅನ್ನೋ ಒಂದು ಇದ್ರ ಮೇಲೆ ಯಾವ ರೀತಿ ಅವನನ್ನು ಕಿಡ್ನಾಪ್ ಮಾಡಿದಾರೋ, ಇದು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಮಾಡಿದಾರೋ ಗೊತ್ತಿಲ್ಲ ಮೇಡಮ್ ನಮಗೆ ಅವೆಲ್ಲ ಮಾಹಿತಿ.
ಹ್ಮ್ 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 ರೇಣುಕಾಸ್ವಾಮಿ darshan ಅಭಿಮಾನಿನ, darshan ಅಭಿಮಾನಿ ಸಂಘಗಳಿಗೆ ಹೋಗೋದು ಅಥವಾ ಅವರ ಫಿಲ್ಮ್ಗಳನ್ನು ನೋಡುವಂಥದ್ದು ಅಥವಾ ಆ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗೋದು ಇಂಥದ್ದೇನಾದ್ರೂ ನಡೆದಿದ್ದಂತ ನಮಗೆ ನೆನಪಿದೆಯಾ?
ಇಲ್ಲ ಮೇಡಮ್, ಅವನು darshan ಅಭಿಮಾನಿನೂ ಅಲ್ಲ, ಯಾವ ಸಿನಿಮಾ ಅಭಿಮಾನಿನೂ ಅಲ್ಲ ಮೇಡಮ್. ಅವನಿಗೆ ಕ್ರಿಕೆಟ್ ಒಂದು ಬಿಟ್ಟರೆ ಇನ್ಯಾವ ಹುಚ್ಚು ಇರಲಿಲ್ಲ ಅವನಿಗೆ.
ಹ್ಮ್
ಅವನು ಯಾವ ಥರ ಒಂದು ಅವರು ಮಾಡೋ ಸಂಭ್ರಮಾಚರಣೆ ಆಗಲಿ, ಒಂದು ಇದಾಗಲಿ, ಯಾವ ಅದ್ರ ತಂಟೆಗೆ ಹೋಗ್ತಿರ್ಲಿಲ್ಲ ಅವನು.
ಹ್ಮ್
ನಾವು ನಮ್ಮನೆ ನಮ್ಮ ಫ್ಯಾಮಿಲಿಯಲ್ಲಿ ನಾವು ಯಾರು ಸಿನಿಮಾಗಳು ನೋಡಲ್ಲ, ಅಂಥದ್ರಲ್ಲಿ ಅವನಿಗೂ ಆ ಥರ ಏನು ಹುಚ್ಚಿರಲಿಲ್ಲ ಮೇಡಮ್.
ಹ್ಮ್
ಅವ್ನು ಸಿನಿಮಾ ಆಗಲಿ ಒಂದು ಇದಾಗಲಿ ಏನೋ ಕ್ರಿಕೆಟ್ ಒಂದು ನೋಡ್ತಿದ್ದ, ಅದು ಬಿಟ್ಟರೆ ಬೇರೆ ಯಾವುದಿಲ್ಲ.
ಹ್ಮ್
ಅವನ ಅಭಿಮಾನಿ ಅಂತಲೂ ಅವನು ಎಂದೂ ಹೇಳ್ಕೊಂಡಿಲ್ಲ ಮೇಡಮ್ ಅವನು.
ಯಾವತ್ತೂ darshan ಬಗ್ಗೆ ಮಾತನಾಡೋದಾಗ್ಲಿ, darshan ಚಿತ್ರಗಳ ಬಗ್ಗೆ ಅಥವಾ ಅವರ ಕುಟುಂಬದ ಬಗ್ಗೆ ಇದೇನಾದ್ರು ಮಾತಾಡಿದ್ ತಮಗೆ ನೆನಪಿದೆಯಾ?
ಇಲ್ಲ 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 ಇಲ್ಲ
ಅಂದ್ರೆ ಯಾಕೆ ಪ್ರಶ್ನೆ ಬರ್ತಾ ಅಂತಂದ್ರೆ,
ಇಲ್ಲ ಮೇಡಮ್, ಅವನು ಯಾವ ಥರದ್ದು ಏನು ಸಿನಿಮಾದರ್ದು ಯಾರ್ದು ಅವನು ಮಾತಾಡ್ತಾ.
ಎಸ್, ಯಾಕಂದ್ರೆ ಒಂದು ಸಂದೇಶ ರೇಣುಕಾಸ್ವಾಮಿ ಮೆಸೇಜ್ ಅನ್ನ ಕಳಿಸಿದ್ದು ಅವರ ಜೀವವನ್ನೇ ತೆಗೆದು ಬಿಡ್ತು ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇರುವಂಥದ್ದು.
ಹಾಂ ಹೇಳಿ.
ಆ ಹಿನ್ನೆಲೆಯಲ್ಲಿ ಏನ್ ನಂಟು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ ಅಂತ.
ಹೌದು ಹೌದು ಹೌದು, ಒಂದು ಕಾಮೆಂಟ್ ಮಾಡ್ಬೋದು, ಬಟ್ ಲೋಕದಲ್ಲಿ ಭಾಳ ಜನ ಮಾಡಿರ್ತಾರೆ, ಕಾಮೆಂಟ್ ಮಾಡ್ತಾರೆ ಅಥವಾ ಚಾಟ್ ಮಾಡ್ತಾರೆ.
ಹ್ಮ್
ಅದರಲ್ಲಿ ನನ್ನ ಮಗನೇ ಮಾಡಿದಾನೆ ಎಂತೆಂತಹ ಸಿನಿಮಾ ಇದನ್ನೆಲ್ಲ ಬಿಡ್ತಾರೆ, ಅಶ್ಲೀಲ ಫಿಲ್ಮ್ಸ್ ವೀಡಿಯೋಗಳನ್ನೆಲ್ಲ ಅವ್ರಿಗೆ ಕಳಿಸ್ತಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿರ್ತಾರೆ.
ಹ್ಮ್
ಅವಳು ಒಬ್ಳು ಹೆಣ್ಣಾಗಿ ಒಂದು ಸಿನಿಮಾ ಆ್ಯಕ್ಟ್ರುಗಳಾಗಿ ಅವಳಿಗೆ ಬೇರೆ ಬೇರೆ ಎಲ್ಲರೂ ಕಳಿಸಿರ್ತಾರೆ. ಅವ್ರದನ್ನೆಲ್ಲ ಬಿಟ್ಟು ನನ್ನ ಮಗನೇ ಕಳಿಸಿದಾನೆ ಅನ್ನೋದು ದೊಡ್ಡದು, ಅದೊಂದು ಇಶ್ಯೂ ಮಾಡಿ ಈ ರೀತಿ ಕೊಲೆ ಮಾಡಿಸಿದಾಳೆ ಅಂದರೆ ಅವಳು ಒಂದು ಹೆಣ್ಣು ಅಂತ ಹೇಳ್ತಾರೆ ಮೇಡಮ್. ಹಂಗಾರೆ ಹಾಂ, ಅವಳಿಗೆ ಮನುಷ್ಯತ್ವ ಅನ್ನೋದು ಇದೆಯಾ ಅವಳಿಗೆ? ಅದನ್ನು ಮಾತು ಕಟ್ಕೊಂಡು ಈತ ಒಬ್ಬ ದೊಡ್ಡ ಮೇರು ನಟ, ನಾನು ದೊಡ್ಡ ಆ್ಯಕ್ಟರು, ಇವ್ನು ಖಳನಾಯಕ ಅನ್ನೋದು ನಮಗೆಲ್ಲ ಗೊತ್ತಿದೆ. ಯಾಕೆಂದರೆ ಅವನು ಮೇಲ್ನೋಟಕ್ಕೆ ಅವ್ನು ಮೇರು ನಟ ಆಗಿರ್ಬೋದು, ಅವನ ಒಳಗಿನ ಮುಖ ಏನಿದೆ ನನ್ನ ಮಗನ ಕಳ್ಕೊಂಡಿರೋ ದುಃಖದಲ್ಲಿ ಹೇಳ್ತಾ ಇದ್ದೀನಿ ಮೇಡಮ್. ನನಗಿವತ್ತು ನನ್ನ ಮಗ ಇಲ್ಲ, ನನ್ನ ಸೊಸೆ ನೋಡಿದರೆ 5 ತಿಂಗಳು ಬಸ್ರಿ ಇದ್ದಾಳೆ. ಅವಳಿಗೆ ಯಾರು ಪರಿಹಾರ ಕೊಡ್ಬೇಕು ಮೇಡಮ್ ಈಗ? ಅದು ಕಂದ ಅಳ್ತಾ ಇದೆ, ನನ್ನ ಗಂಡ ಬರ್ತಾನೆ, ಇವತ್ತು ಬರ್ತಾನೆ, ನಾಳೆ ಬರ್ತಾನೆ ಅಂತ ಕಾಯ್ತಾ ಇದೆ. ನನ್ನ ಮಗನಷ್ಟು ಬರ್ಬರವಾಗಿ ಹತ್ಯೆ ಮಾಡಿ ಕೊಲೆ ಮಾಡಿದ್ದಾರೆ ಮೇಡಮ್. ತಲೆಗೆ ಹೊಡೆದಿದ್ದಾರೆ, ಮರ್ಮಾಂಗಕ್ಕೆ ಹೊಡೆದಿದ್ದಾರೆ, ಕಾಲಿಗೆ ಹೊಡೆದಿದ್ದಾರೆ, ಎದೆ ಚುಚ್ಕೊಂಡಿದ್ದಾರೆ, ಇಷ್ಟೆಲ್ಲ ಮಾಡಿರ್ತಾರೆ ಮೇಡಮ್. ನಮಗೆ ಹೆಂಗಾಗಿರ್ಬೇಡ ಮಗನ ಸ್ಥಿತಿ ನೋಡಿಬಿಟ್ಟು. ಈ ಥರ ಕೊಲೆ ಮಾಡ್ತಾರೆ, ನಾ ಪ್ರಪಂಚದಲ್ಲಿ ಈ ಥರ ಜನನೂ ಇರ್ತಾರ ಅನ್ನೋದಾಗಿದೆ ಮೇಡಮ್ ನಮಗೆ. ಒಂದು ಮೆಸೇಜ್, ಒಂದು ಕಾಮೆಂಟಿಂದ ಈ ಕೊಲೆ ಆಗಿದೆ ಅಂದರೆ ನಿಜಕ್ಕೂ ಅವ್ರ ಮನುಷ್ಯರು ಮೇಡಮ್. ಅವ್ರಿಗೆ ಶಿಕ್ಷೆ ಕೊಡಿಸ್ಲೇಬೇಕು ನ್ಯಾಯಯುತವಾಗಿ. ನಮಗೆ ಒಂದು ನಮ್ಮ ಮಗನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಒಂದು ಪರಿಹಾರ ಕೊಡಿಸ್ಬೇಕು ಮೇಡಮ್ ಅಂತ ಅಷ್ಟೇ ಕೇಳ್ಕೊತೀನಿ ಮೇಡಮ್ ನಾನು. ಅವ್ರಿಗೆ ಆರೋಪಿಗಳಿಗೆ ತಕ್ಕ ಮಟ್ಟಿಗೆ ಶಿಕ್ಷೆ ಆಗಲೇಬೇಕು ಅವಳೇ.
ಮಗ ಮನೆಗೆ ಬರ್ತಾನೆ ಅಂತ ತಾವು ಕಾಯ್ತಾ ಇದ್ರಿ ರತ್ನಪ್ರಭಾ ಅವರೇ, ಮಗ ಮನೆಗೆ ಬರ್ಲಿ ಅಂತ ತಾವು ಕಾಯ್ತಾ ಇದ್ರಿ.
ಹೌದು ಹೌದು ಮೇಡಮ್,
ಆದ್ರೆ ಬಂದಿದ್ದು ಪೊಲೀಸರ ಕರೆ. ಆದ್ರೆ ತಮ್ಗೆ ಆವಾಗ ಏನೂ ಕ್ಲೂ ಇರ್ಲಿಲ್ವಾ ಏನಾಗಿರ್ಬೋದು ಅಂತ?
ಹೌದು ಮೇಡಮ್.
ಬೆಂಗಳೂರಿಗೆ ಬರೋವರೆಗೂ ಕೂಡ ತಮಗೆ ವಿಷಯನೇ ತಿಳಿದಿರ್ಲಿಲ್ವಾ?
ಇಲ್ಲ ಮೇಡಮ್, ನಮಗೆ ವಿಷಯನೇ ಗೊತ್ತಿಲ್ಲ. ದೇವರ ಅವ್ರು ಪೊಲೀಸ್ನವರು ನಮ್ಮ ಮನೇಲಿ ಫೋನ್ ಮಾಡಿ ನಾಳೆ ನೀವು ಬೆಂಗಳೂರಿಗೆ ಬರಬೇಕು, ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನಿಗೆ ಬರಬೇಕು ಅಂತ ಪೇರೆಂಟ್ಸು ಅಂತ ಹೇಳಿದಾಗೆ ನಮಗೆ ಗೊತ್ತಾಗಿರೋದು ಮೇಡಮ್. ಅಲ್ಲಿವರೆಗೂ ಇವ್ನಿಗೆ ಏನಾಗಿ, ಬಟ್ ಸ್ವಿಚ್ ಆಫ್ ಆದಾಗ ಸ್ವಲ್ಪ ಹೆದರಿಕೆ ಅನ್ನಿಸ್ತು, ಏನೋ ಆಗಿರ್ಬೋದು, ಏನು ಗಲಾಟೆ ಮಾಡ್ಕೊಂಡೋ, ಯಾರು ಏನು ಮಾಡಿದ್ರು ಅನ್ನೋ ಕೆಟ್ಟ ಆಲೋಚನೆಗಳು ಬಂದರು ಮೇಡಮ್. ಆದರೂ ಆತ ಎಲ್ಲೂ ಹೋಗ್ತಿರ್ಲಿಲ್ಲ, ಈ ನಡುವೆ ಮದುವೆ ಆದ್ಮೇಲೆ ಮನೆಗೆ ಇರ್ತಿದ್ನಲ್ಲ, ಆದರೆ ಆ ಒಂದು ಇದರಿಂದ ಬರ್ತಾನೆ ಬಿಡು ಬರ್ತಾನೆ ಬಿಡು ಅಂತ ನಾವು ಕಾಯ್ತಾನೇ ಇದ್ವಿ. ಆದರೆ ಅವತ್ತಿನ ದಿನ ಆಗಿದ್ದೇ ಬೇರೆ ಮೇಡಮ್. ಅದು ಯಾವ ರೀತಿ ಅವರು ಕರ್ಕೊಂಡೋದ್ರು, ಅದು ಯಾವ ರೀತಿ ಅದು ಮಾಡಿದ್ರು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾವು ಕಾಯ್ತಿದ್ದೆ ಅಂತೂ ನಿಜ. ಆದರೆ ಒಂದು ಇಂಥ ಒಂದು ಮೆಸೇಜಿಂದ ಇಷ್ಟು ಕೊಲೆನೇ ಆಗುತ್ತೆ ಅಂದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ. ಈಗ ನಮ್ಮ ಸೊಸೆ ಜೀವನ ಹೇಗೆ, ನಮ್ಮ ಮನೆಯವ್ರಿಗೆ ವಯಸ್ಸು ಶುಗರು, ನಮಗೂ BP sugar ಇರೋದ್ರಿಂದ ನಾವು ಏನು ಮಾಡಬೇಕೀಗ? ಅವ್ರಿಗೂ ಏಜ್ ಆಗಿ ರಿಟೈರ್ಮೆಂಟ್ ಆಗಿದ್ದಾರೆ. ನನ್ನ ಸೊಸೆ ನೋಡಿದರೆ ಈ ಥರ ಇದ್ದಾಳೆ. ಅವಳಿಗೊಂದು ಪರಿಹಾರ ಕೊಡಿಸ್ಬೇಕಲ್ಲ, ನ್ಯಾಯ ದೊರಕಿಸ್ಕೊಡ್ಬೇಕು. ಅವರಿಗೆ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಮೇಡಮ್. ಇದರಿಂದ ಅವರು ಯಾರೇ ಆಗಲಿ, ಎಂತೆಂಥ ಕೋಟಿ ಜನಗಳಲ್ಲಿ ಎಷ್ಟೋ ಜನ ಅವಳು ಸುರಸುಂದರಿ ಅಂತ ಅವಳಿಗೆ ಹಾಕಿರ್ತಾರೆ ಅಶ್ಲೀಲ ಫಿಲ್ಮು ವೀಡಿಯೋಗಳನ್ನ. ಅದನ್ನೇ ಅವರಿಗೆಲ್ಲ ಸುಮ್ಮನಿದ್ದು ನನ್ನ ಮಗ ಹಾಕಿದ್ದಾನೆ ಅನ್ನೋದು ಕೊಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಹೇಳ್ರಿ ಮೇಡಮ್? ಹಂಗಾರೆ ಹಾಂ, ನ್ಯಾಯವಾಗಿ ಅವರಿಗೆ ಶಿಕ್ಷೆ ಕೊಡಿಸ್ರಿ.
ಇನ್ನೇನು ಈ ತಿಂಗಳು ಕೊನೆಯಾದ್ರೆ, ಕೊನೆ ಬಂದ್ರೆ ತಮ್ಮ ಮಗನ ಮದುವೆಯಾಗಿ ಒಂದು ವರ್ಷ ಆಗತ್ತೆ ಅಲ್ವಾ?
ಹೌದು, 28ನೇ ತಾರೀಕು ಬಂದರೆ ಒಂದು ವರ್ಷ ಆಗುತ್ತೆ ಮದುವೆ ಆಗಿ. ಇನ್ನೂ ವರ್ಷನೂ ಆಗಿಲ್ಲ. ಆ ಮಗು ಪ್ರಪಂಚಕ್ಕೆ ಬಂದು ಕಣ್ಣು ಬಿಡೋದಕ್ಕೂ ಮುಂಚೆನೇ ಅವ್ರ ಅಪ್ಪನ ಕಳ್ಕೊಂಬಿಡ್ತಲ್ಲ ಅನ್ನೋದು ಒಂದೇ ದುಃಖ ಮೇಡಮ್ ನಮಗೆ. ಮಗನ ಅಂತ ಕೊಲೆ ಮಾಡಿಬಿಟ್ರು ಪಾಪಿಗಳು. ಏನು ಮಾಡೋದು ಮೇಡಮ್, ಈಗ ನಮ್ಮ ಸ್ಥಿತಿ ಈ ಥರ ಬಂದ್ಬಿಟ್ಟಿದೆ. ಇಷ್ಟರ ಮಟ್ಟಿಗೆ ಕೊಲೆ ಮಾಡ್ತಾರ, ಇಂಥ ಕೊಲೆಗಡುಕರು ಇರ್ತಾರ ಅನ್ನೋದಾಗಿದೆ ನಮಗೆ.
ರೇಣುಕಾಸ್ವಾಮಿ ಅವರ ದೇಹ ನೋಡಿದಾಗ, ಮೃತದೇಹ ನೋಡಿದಾಗ ನಿಜಕ್ಕೂ ಎಲ್ಲರೂ ಗಾಬರಿಯಾದ್ರು. ಎಷ್ಟು 15 ಕಡೆ ಗಾಯಗಳಾಗಿದೆ, ಎಲ್ಲೆಂದ್ರಲ್ಲಿ ಚುಚ್ಚಿದ್ದಾರೆ, ಅಂದ್ರೆ ಅಷ್ಟು ಕ್ರೂರವಾಗಿ ಅವರನ್ನ ಕೊಲೆ ಮಾಡಲಾಗಿದೆ ಅನ್ನೋದು. ನಾವು ಸಾಮಾನ್ಯವಾಗಿ ಆ ದೃಶ್ಯಗಳನ್ನ ನೋಡ್ತಾ ಇದ್ದಾಗ ನಮಗೆ ಕರಳು ಚುರುಕಂತಾಯ್ತು. ತಾವು ಕುಟುಂಬಸ್ಥರು, ತಾಯಿಯಾಗಿ ಆ ದೃಶ್ಯ ನೋಡಿದ್ರಿ, ತಾವು ಹೇಗ್ ಸಹಿಸ್ಕೊಂಡ್ರಿ ಅಮ್ಮ ತಾವು?
ನಿಮಗೆ ಆ ಥರ ಆಗಿರ್ಬೇಕಾರೆ ನಾವು ಹೆಂಗೆ ತಡ್ಕೋಬೇಕು ಹೇಳ್ರಿ ಮೇಡಮ್. ನಿಮಗೆ ದೃಶ್ಯ ನೋಡಿದಾಗೆ ಈ ಥರ ಅಂತ ನೀವು ಹೇಳ್ತಾ ಇರುವಾಗ ಅದನ್ನ ನೋಡಿ ನಮ್ಮ ಗಂಡ ಅಲ್ಲೇ ಕುಸಿದು ಬಿದ್ದುಬಿಟ್ರು. ಆ ಮಗನ ಅವತಾರ ನೋಡಿ, ಮೊದಲೇ ಶುಗರ್ ಇದೆ, ಈ ಥರ ಪರಿಸ್ಥಿತಿಗೆ ತಂದಿದಾರಲ್ಲ ನನ್ನ ಮಗನ ಅಂತ ಕೆಳಗೆ ಕುಸ್ದು ಬಿದ್ರು. ಅವರನ್ನು ನಾನು ಸಮಾಧಾನ ಮಾಡೋ ಹೊತ್ತಿಗೆ ನನಗೆ ಹೆಂಗಾಗಿರ್ಬೇಡ, ಯಾವ ರೀತಿ ಅವನ ಮುಖ ಫೇಸೇ ಕಳೆದ್ಬಿಟ್ಟಿದ್ದಾರೆ ಮೇಡಮ್. ಆ ಥರ ಕೊಲೆ ಮಾಡಿದ್ದಾರೆ. ಇನ್ನು ಹೆಂಗೆ ಹೇಳಬೇಕು, ನಮ್ಮ ಮನಸ್ಸು ಎಷ್ಟು ಇದಾಗಿರ್ಬೇಕು. ನನ್ನ ಮಗನ ಇವನು ಅನ್ನೋ ಇದಕ್ಕೆ ಬೇರೆ ಒಂದು ಕಳ್ಳ ಅನ್ನೋ ಒಂದು ಇದ್ರ ಮೇಲೆ ಆತನ ಹೊಡೆದಾಕಿದ್ದಾರೆ. ಆ ಕಳ್ಳರುಗಳು ಇರ್ತಾರಲ್ಲ, ಆ ಥರ ಮುಖ ಮಾಡಿಟ್ಟಿದ್ದಾರೆ ಮೇಡಮ್ ಅವನಿಗೆ.
ಬಟ್ ಈಗ ಅಭಿಮಾನಿಗಳೇನಿದ್ದಾರೆ, ನಟನ ಅಭಿಮಾನಿಗಳು, ಅವರು ಹೇಳ್ತಾ ಇರೋದು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಕ್ಕಾಗಿ darshan ಅಥವಾ ಆ ಗ್ಯಾಂಗ್ ಆ ರೀತಿಯಲ್ಲಿ ಮಾಡಿದ್ದು ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಇಷ್ಟು ಕ್ರೂರವಾಗಿ ಸಾಯಿಸಿದ್ದಾರೆ ಅಂದ ಮೇಲೂ ಕೂಡ ಅದನ್ನ ಸಮರ್ಥಿಸ್ಕೊಳ್ಳುವಂತಹ ಒಂದಷ್ಟು ಜನ ಇದ್ದಾರೆ, ಅಭಿಮಾನಿಗಳಿದ್ದಾರೆ. ಅವ್ರಿಗೇನ್ ಹೇಳ್ತಿರ್ತಾವು?
ಅವರು ಮನುಷ್ಯ ಆದ್ರೆ ತಿಳ್ಕೊಬೇಕು ಮೇಡಮ್. ನಾಳೆ ನನ್ನ ಮಗಗಾದ ಗತಿ ಅವ್ರ ಮನೆಗಳಿಗಾದಾಗ ಅವಾಗ ಅವರಿಗೆ ಪೆಟ್ಟು ಬೀಳುತ್ತಲ್ಲ, ಅವಾಗ ಈತನ ಮುಖ ಏನು ಅನ್ನೋದನ್ನ ಕಳಚಬೇಕು. ಮೇಲ್ನೋಟಕ್ಕೆ ಈತ ಮೇರು ನಟ ಆದ್ರೂ ಕೂಡ ಈತನ ಒಳಗೆ ಏನಿದೆ, ಯಾವ ಥರ ರಾಕ್ಷಸ ಗುಣ ಇದೆ ಅವ್ರ ಅಭಿಮಾನಿಗಳಿಗೆ ತಿಳಿಸ್ರಿ ಮೇಡಮ್. ಬೇರೆ ಬಿಡ್ರಿ, ಅವ್ರ ಅಭಿಮಾನಿಗಳು ಯಾರಿದ್ದಾರೆ ತೋರಿಸ್ತಿದ್ದೀರಾ, ದೃಶ್ಯ ನೋಡ್ತಾ ಇದ್ದಾರೆ. ಈ ಥರ ಬರ್ಬರ ಹತ್ಯೆ ಮಾಡಿರ್ತಾರೆ. ನನ್ನ ಮಗನ ಬಾಡಿ ಸಿಕ್ತು, ನಾಳೆ ಅವ್ರ ಮಕ್ಳು ಬಾಡಿ ಸಿಗದೆ ಕೊಲೆ ಮಾಡ್ತಾರಲ್ಲ ಮೇಡಮ್, ಅವಾಗ ಏನು ಹೇಳ್ತೀರಾ ನೀವು?
ಅಲ್ಲ, ಅವರು ಸಮರ್ಥಿಸ್ಕೊಳ್ತಾ ಇದ್ದಾರೆ ಅಮ್ಮ, ಈ ಈ ಈ ಕೊಲೆಯನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ darshan ಅಭಿಮಾನಿಗಳು.
ಹಾಂ, ನಿಮ್ಮ ಮಕ್ಕಳದೇ ಬಾಡಿ ಸಿಗಲ್ಲ ಅಂದಮೇಲೆ ಅವಾಗ ಏನು ಮಾಡ್ತೀರ?
ನಮ್ಮ ಅಣ್ಣ ಮಾಡಿದ್ದು ಸರಿ, ಯಾಕಂದ್ರೆ ತಪ್ಪು ಮಾಡಿದ್ದಾರೆ, ಅದಕ್ಕಾಗಿ ಈ ರೀತಿಯಾದಂತಹ ಕೃತ್ಯ ನಡೀತು ಅಂತ ಸಮರ್ಥಿಸ್ಕೊಳ್ತಾ ಇದ್ದಾರೆ.
ಅಲ್ಲ, ಅವ್ರು ಸಮರ್ಥಿಸ್ಕೊಂಡ್ರೆ ಏನು ಬಂತು ಮೇಡಮ್, ಕೊಲೆನೇ ಆದ್ಮೇಲೆ.
ಇಂಥ ಮನಸ್ಥಿತಿ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಅಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು, ಅದು ರಾಕ್ಷಸ ಗುಣ ಮೇಡಮ್. ಅವರು ಸಮರ್ಥನೆ ಮಾಡಿಕೊಂಡ್ರೆ ಅದಕ್ಕೆ ನನ್ನ ಮಗನ ಜೀವ ತಕ್ಕೊಂಡ್ರಲ್ಲ ಅವರು. ಅವ್ರು ಮಾಡಿದ್ದೆ ಸರಿ ಅನ್ನೋದಾದರೆ ಹಂಗಾರೆ ಅವನಿಗೂ ಶಿಕ್ಷೆ ಕೊಡ್ರಿ. ಅವನಿಗೆ ಬೇರೆಯವ್ರು ಅವನಿಗೆ ಮಾಡಿದರೆ ಅವ್ರು ಮಾಡಿದ್ದು ಸರಿ ಅಂತ ನಾವು ಹೇಳ್ತೀವಿ ಅವಾಗ. ಈಗ ಬೇರೆ ಆ್ಯಕ್ಟರ್ಗಳ ಅಭಿಮಾನಿಗಳು ಆತನಿಗೆ ಹೊಡೆದಾಗ ಆತ ಮಾಡಿದ್ದೆ ಕರೆಕ್ಟ್ ಅಂತ ನಾವು ಹೇಳ್ತೀವಲ್ಲ ಆವಾಗ
ಕೊಲೆ ಮಾಡಿದ್ದನ್ನು ಸಮರ್ಥಿಸ್ಕೊಳ್ತಾ ಇದ್ದಾರೆ darshan ಅಭಿಮಾನಿಗಳು.
ಅವರು ಸಮರ್ಥಿಸ್ಕೊಂತಾರಲ್ಲ, ಅವರು ಮನುಷ್ಯತ್ವ ಅನ್ನೋದಿಲ್ವಾ?
ಅಂತಹ ಅಭಿಮಾನಿಗಳಿಗೆ ತಾವು ಮಗನನ್ನ, ಹೆದ್ದ ಒಬ್ಬ ಮಗನನ್ನ ಕಳ್ಕೊಂಡಿದ್ದೀರಿ. ತಾವು ತಾಯಿಯಾಗಿ ಆ ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ ಇಂತಹ ಅಭಿಮಾನಿಗಳಿಗೆ?
ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಲ್ಲ ಮೇಡಮ್, ಅವ್ರು ತಿಳ್ಕೊಬೇಕು ನನ್ನ ಮಗನ ಯಾವ ಥರ ಹತ್ಯೆ ಮಾಡಿದ್ದಾರೆ, ನಾಳೆ ನಮಗೂ ನಮ್ಮ ಬಾಸೇ ಈ ಥರ ಮಾಡ್ತಾನೆ ಅನ್ನೋ ಅರಿವು ಅವ್ರಿಗೆ ಬರಬೇಕು. ಹಂಗಾದರೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇದಿಲ್ಲ. ಸಮರ್ಥನೆ ಮಾಡಿಕೊಂಡ್ರೆ ಅದಕ್ಕೆ ಅವರೇ ಹೊಣೆಯ ಮೇಡಮ್, ನಾವೇನು ಮಾಡೋಕ್ಕಾಗಲ್ಲ. ಈಗ ಹೋಗಿದ್ದಾನೆ ಮಗ, ಕೊಲೆ ಮಾಡಿದ್ದಾರೆ, ಆಯಿತು, ನಮಗೆ ನ್ಯಾಯ ದೊರಕಿಸ್ಕೊಡ್ರಿ, ನನ್ನ ಸೊಸೆಗೆ ಒಂದು ಪರಿಹಾರ ಮಾಡಿರಿ ಅಂತ ಅಷ್ಟೇ ಕೇಳ್ಕೊತ ಇದ್ದೀನಿ.
ಈಗ ಅಮ್ಮ ಈಗ ಹೇಳ್ತಾ ಇರುವಂತದ್ದು ಏನು ಅಂತಂದ್ರೆ, darshan ಏನು ಮಾಡಿಲ್ಲ, ಇದನ್ನ ಸಿಲುಕಿಸ್ತಾ ಇದ್ದಾರೆ, ಈ ಕೊಲೆಯಲ್ಲಿ darshan ಅವರನ್ನ ಸಿಲುಕಿಸಲಾಗ್ತಾ ಇದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೇನಂತೀರ್ ತಾವು?
ಅವರು ಕೊಲೆ ಮಾಡಿದ ಅಪರಾಧಿಗಳೇ ನಾವೇ ಮಾಡಿರೋದು ಅಂತ ಹೇಳಿರುವಾಗ ಅವನು ಮಾಡಿದನೋ ಬಿಟ್ಟಿದನೋ ಅಂತ ಗೊತ್ತಿರೋ ನನ್ನ ಮಗನೇ ಎದ್ದು ಬಂದು ಹೇಳ್ಬೇಕು ಮೇಡಮ್. ಈಗ ಹಾಗೆ ಕೇಳಿದರೆ ನಾನು ಏನು ಹೇಳೋಕ್ಕಾಗುತ್ತೆ? ಅವರು ತಪ್ಪಿಸ್ಕೊಳ್ಳೋಕ್ಕೆ 108 ದಾರಿ ಹೇಳ್ಬೋದು, ನಾನು ಮಾಡಿಲ್ಲ, ನಾನು ಹೋಗೇ ಇಲ್ಲ, ನಾನು ಈಗ ಇಡೀ ಜಗತ್ತೇ ನೋಡ್ತಾ ಇದೆ ಅರೆಸ್ಟ್ ಆಗಿರೋದು. ನಾನು ಅರೆಸ್ಟ್ ಆಗಿದ್ದಾರೆ, ನಮ್ಮ ಬಾಸ್ ಅರೆಸ್ಟ್ ಆಗಿದ್ದಾರೆ, ಅವರನ್ನು ಯಾವ ರೀತಿ ಬಿಡುಗಡೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರು ಇದನ್ನು ಮಾಡ್ತಾರೆ ಅಷ್ಟೇ.
ಸಾಕು, ಬೇರೆ ಏನು ಹೇಳೋದು ಬೇಡ, ಸಾಕು.
ಅವ್ರು ಕೇಳ್ತಾ ಇದ್ದಾರೆ ತಡೀರಿ ಅಂತ,
ಹೇಳಿದ್ದು ಹೇಳೋದೇನು ಬಿಟ್ಬಿಡು ಸಾಕು. ಅವು ಏನು ಕೇಳೋದು ಸುಮ್ಮನೆ ತೆಗಿ ಬೇಡ ಸಾಕು, ದಯಮಾಡಿ ಸಾಕು, ಮುಗಿಸ್ರಿ.
ಅದಕ್ಕೋಸ್ಕರ ನಾವು ಹೇಳ್ತಿರೋದು.
ನಮಗೆ ಹಿಂಸೆ ಮಾಡಿ ಏನೇನು ಮಾತಾಡ್ತಾ ಮಾತಾಡ್ತಾ
ಎಸ್, ಏನ್ ಆಗ್ರಹಿಸ್ತೀರಿ
ಹಲೋ,
ಏನೇನು ಮಾತಾಡ್ತಾರೆ ಸುಮ್ಮನೆ ಇದಾಗ್ಬಿಡ್ತಾರೆ.
ಅಮ್ಮ ಇವಾಗ ಈ ಕೇಸ್ನಲ್ಲಿ? ಇವಾಗ ತನಿಖೆ ನಡೀತಾ ಇದೆ, ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ,
ಬೇಡ, ಮುಗಿಸೆ.
ಏನಿಲ್ಲ ಮೇಡಮ್.
ನ್ಯಾಯ ಸಿಗಬೇಕು ಅಂತ ಆಗ್ರಹಿಸ್ತೀರಾ ತಾವು?
ನಮಸ್ಕಾರ ಅಂತ ಬೇಡ ಮಾರೈತಿ.
ಹೌದು ಹೌದು, ನ್ಯಾಯ ದೊರಕಿಸ್ಕೊಡ್ಬೇಕು ಅಷ್ಟೇ ನಮಗೆ ಕೇಳ್ತಾ ಇರೋದು. ಆರೋಪಿಗಳಿಗೆ ಶಿಕ್ಷೆ ಆಗಬೇಕು, ನಮಗೆ ನ್ಯಾಯ ಒದಗಿಸಿ ನನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು, ಇನ್ನೇನು ಇಲ್ಲ.
ಸರ್ಕಾರವನ್ನ ಏನ್ ಆಗ್ರಹಿಸ್ತೀರಾ ಅಮ್ಮ ತಾವು? ಎಸ್, ಇದು ರತ್ನಪ್ರಭಾ, ಧನ್ಯವಾದಗಳು ಮಾಮ ತಾವು ಮಾತನಾಡಿದ್ದಕ್ಕೆ. ಮೃತ ರೇಣುಕಾಸ್ವಾಮಿ ಅವರ ತಾಯಿ ಮಾತನಾಡಿದ್ರು Asianet Suvarna News ಜೊತೆ, ಅವರ ನೋವನ್ನ ಹಂಚ್ಕೊಂಡ್ರು, ಅವರ ಆಕ್ರೋಶ ಇರುವಂತದ್ದು ಈ ರೀತಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ ತನ್ನ ಮಗನನ್ನ, ಆರೋಪಿಗಳಿಗೆ ಶಿಕ್ಷೆಯಾಗಬೇಕು, ಈ ಕೃತ್ಯ ಎಸಗದವರಿಗೆ ಶಿಕ್ಷೆಯಾದ್ರೆ ಮಾತ್ರ ನನ್ನ ಮಗನ ಸಾವಿಗೆ ನ್ಯಾಯ ಸಿಗುತ್ತೆ ಅಂತ ಆ ನೊಂದ ಜೀವ ಆಕ್ರೋಶವನ್ನ ಹೊರಹಾಕ್ತಾ ಇರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.